ರಾಮಕೃಷ್ಣ ಪರಮಹಂಸ ಮತ್ತು ಶಾರದಾ ಮಾತೆಯವರ ಮೇರು ವ್ಯಕ್ತಿತ್ವವನ್ನು ಒಂದೆರಡು ಮಾತುಗಳಲ್ಲಿ ವರ್ಣಿಸೋಕೆ ಅಸಾಧ್ಯ ಅಂತಲೇ ಹೇಳ್ಬೋದು. ಹೇಗೆ ಸಮುದ್ರವನ್ನು ಬೊಗಸೆಯೊಳಗೆ ತುಂಬಿಕೊಂಡಷ್ಟೇ ವ್ಯರ್ಥ ಪ್ರಯತ್ನ ಆಗ್ತದೆ ಇದು. ಆ ವ್ಯಕ್ತಿತ್ವಕ್ಕೆ ವರ್ಣನೆ ಮಾಡಬೇಕು ಅಂತಂದರೆ ಅಸಾಧ್ಯ ಅಂತೂ ಹೌದು, ಆದರೆ ಹೇಳಬಹುದು ನಾವು ಹೇಗೆ ಅವರು ಮೇರು ವ್ಯಕ್ತಿತ್ವ ಪಡ್ಕೊಂಡ್ರು, ಯಾಕೆ ಅವರಿಬ್ಬರು ಅಜರಾಮರರಾದರು ವಿಶ್ವದೊಳಗೆ. ಏನೂ ಮಾಡಿಲ್ಲ ಅವರು ಕೂಡ, ಸಾಮಾನ್ಯ ಮನುಷ್ಯರಂತಲೇ ಇದ್ಕೊಂಡು ಏನು ಮಾಡಿದ್ರೆ ಜಗತ್ತು ತಲ್ಲಣಗೊಳ್ತದೆ, ಏನು ಮಾಡದೆ ಹೋದರೆ ದೊಂಬೆ, ಕಲಹ, ಸಂಘರ್ಷ, ಯುದ್ಧ, ವಿನಾಶ ಎಲ್ಲವೂ ಸಂಭವಿಸ್ತದೆ. ಅದೆಲ್ಲವನ್ನು ಮೀರಿ ನಿಂತರು ಈ ಇಬ್ಬರು ದಂಪತಿಗಳು. ಸಾಮಾನ್ಯಕ್ಕೋಸ್ಕರ, ಸಾಮಾನ್ಯ ವಿಷಯಕ್ಕೋಸ್ಕರ ಇಡೀ ವಿಶ್ವ, ಇಡೀ ಭೂಪ್ರಪಂಚ, ಭೂಮಂಡಲ, ಈ ಭೂಮಂಡಲದ ರಾಶಿಗಳು ಏನು ಜೀವರಾಶಿಗಳಿದ್ದಾವೆ ಸಕಲ ಎಲ್ಲವೂ ಆ ವಿಷಯಕ್ಕೋಸ್ಕರ ಬಡ್ದಾಡಿ ಸಾಯ್ತವೆ, ಬಡ್ದಾಡಿ ಸಾಯ್ತವೆ, ಬಡ್ದಾಡಿ ಸಾಯ್ತವೆ, ನಾಶ ಮಾಡ್ಕೋತವೆ ಇಡೀ ಬದುಕನ್ನು. ಆ ಒಂದು ವಿಷಯ ಏನಂಥ ಗಹನ ದೊಡ್ಡ ವಿಷಯ ಮಾಡಿಕೊಂಡು ನಾವೆಲ್ಲ ಬಡ್ದಾಡಿ ಒಳಗಡೆ ಸಂಘರ್ಷ, ಹೊರಗಡೆ ಸಂಘರ್ಷ, ಅಶಾಂತಿ, ದುಃಖ, ನೋವು, ಸಂಕಟ, ತಳಮಳ, ಎಷ್ಟೆಲ್ಲ ಕಿಚ್ಚಿನೊಳಗೆ ಬೇಯ್ತೀವಲ್ಲ ನಾವು ಸಾಮಾನ್ಯರು, ಆ ಕಿಚ್ಚನ್ನು ಮೆಟ್ಟಿ ನಿಂತವರು ಇಬ್ಬರು ದಂಪತಿಗಳು ಅಂತ ಹೇಳ್ಬೋದು. ರಾಮಕೃಷ್ಣ ಪರಮಹಂಸರು ಮದುವೆ ಆಗುವಾಗ 25 ವರ್ಷ ವಯಸ್ಸು, ಈ ಶಾರದಾ ಮಾತೆಯವರಿಗೆ 5 ವರ್ಷ ವಯಸ್ಸು. ಅಜಗಜಾಂತರ ಇಬ್ಬರಿಗೂ ಅಂತರ. ಹೀಗಿರುವಾಗ ಬಾಲ್ಯ ವಿವಾಹ ಈಕೆಯದು, ಅವರಿಗೇನೋ ಪ್ರಬುದ್ಧತೆಯ ವಯಸ್ಸೇ, ಆದರೆ ಆತ ಮಂಕು ಬುದ್ಧಿಯವ ಅಂತಲೇ ಆತ ಹೆಸರು ಮಾಡ್ಕೊಂಡ್ಬಿಟ್ಟಿದ್ದ ಆವಾಗಲೇ. ಅದಕ್ಕೋಸ್ಕರ ಅವ್ರ ಮನೆಯವರೊಂದು ಮುಂದಾಲೋಚನೆ ಮಾಡಿ ಒಂದು ಹೆಂಡತಿನ ಕಂದು ಕಟ್ಟಿದ್ರೆ ಏನಾದರೂ ಸರಿ ಹೋಗ್ಬೋದೇನೋ ಈತ, ಹೆಂಗೆ ಈಗ ನಮ್ಮ ಮನೆತನಗಳಲ್ಲೆಲ್ಲ ಮಾಡ್ತಿರ್ತಾರೆ ಗಂಡು ಹುಡುಗರೆಲ್ಲ ಬೇಪಾರಿಗಳ ಥರ ಪೋಲಿಗಳಾಗಿ ಅಲ್ದಾಡುವಾಗ ಒಂದು ಮೂಗುದಾರ ಹಾಕಿದ್ರೆ ಈತ ದಾರಿಗೆ ಬರ್ತಾನ ಅಂಥೇಳಿ ತಂದು ಕಟ್ಟಿಬಿಡ್ತಾರಲ್ಲ, ಹಾಗೆ ಇವರು ಕೂಡ ಶಾರದಾ ಮಾತೆಯವರನ್ನು ಇವ್ರ ಜೊತೆ ಮದುವೆ ಮಾಡಿ 14ನೇ ವಯಸ್ಸಿಗೆ ಶಾರದಾ ಮಾತೆಯವರು ಗಂಡನ ಮನೆಗೆ ಬರ್ತಾರೆ. ಇಡೀ ವಿಶ್ವದ ಜನವೆಲ್ಲ ಅದಕ್ಕೋಸ್ಕರ ಹಾತೊರೆಯುವಂಥ ಒಂದು ದಿನ ಅದು, ಮೊದಲ ದಿನ, ಮೊದಲ ರಾತ್ರಿ ಅಂತ ಹೇಳ್ತಾರೆ ನೋಡ್ರಿ. ಮದುವೆಯಾಗಿ ಬಂದ ಮೊದಲ ರಾತ್ರಿ ಇಲ್ಲಿ ಸಂಭವಿಸ್ತದೆ ಇವರಿಬ್ಬರ ಮಧ್ಯ. ಈತ ದಡ್ಡ ಶಿಖಾಮಣಿ ಅಂತ ಹೆಸರಾದವನು, ಈಕೆ ಬಾಲಕಿ, ಇನ್ನೂ 14 ವರ್ಷದ ಬಾಲಕಿ, ಏನೇನೋ ತಿಳುವಳಿಕೆ ಇಲ್ಲ. ಪತಿಯೇ ಪರದೈವ, ಪತಿ ಗಂಡ ಹೆಂಗೆ ಹೇಳ್ತಾನೆ ಹಂಗೆ ಕೇಳೋದಷ್ಟೇ ಅನ್ನೋ ಒಂದೇ ಒಂದು ವಿಚಾರದೊಂದಿಗೆ ಗಂಡನ ಮನೆಗೆ ಬಂದವಳು ಈಕೆ. ಆವತ್ತಿನ ರಾತ್ರಿ ಪರಮಹಂಸರು ಅವಳನ್ನು ದಿಟ್ಟಿಸಿ ನೋಡ್ತಾರೆ. ನೋಡಿ ಹೇಳ್ತಾರವರು, ನನಗೆ ಈ ಸಾಂಸಾರಿಕ ಪ್ರಾಪಂಚಿಕ ಬದುಕು ಬೇಕಿರಲಿಲ್ಲ, ಆದರೂ ನಮ್ಮ ಮನೆಯವರು ಒತ್ತಾಯದಿಂದ ನನ್ನ ಮದುವೆ ಮಾಡಿದ್ದಾರೆ, ನನಗಿದರಲ್ಲಿ ಆಸಕ್ತಿ ಇಲ್ಲ, ನಿನ್ನ ಅಭಿಪ್ರಾಯ ಏನು ಅಂತ ಆ ಹುಡುಗಿಗೆ ಕೇಳಿದಾಗ ಆಕೆ ಏನು ಬೆಚ್ಚಿ ಬೀಳಲಿಲ್ಲ, ಗಾಬರಿ ಆಗಲಿಲ್ಲ, ಆವಕ್ಕಾಗಲಿಲ್ಲ. ನಿಮಗೇನು ಅನ್ನಿಸ್ತದ ಅಷ್ಟೇ ಕೇಳ್ತಾಳೆ ಆ ಹುಡುಗಿ. ನನಗೇನು ಅನ್ನಿಸ್ತದ ಮುಖ್ಯ ಅಲ್ಲ, ನಾವಿಬ್ಬರು ಸತಿಪತಿ ಧರ್ಮ ನಿಭಾಯಿಸಲೇಬೇಕು ಅನ್ನೋದು ಪ್ರಾಪಂಚಿಕ ನಿಯಮ. ಆದರೆ ನಿನ್ನ ಅಭಿಪ್ರಾಯ ಏನು ಅಂತ ಹೇಳು ನೀನು. ಆಕೆ ಏನೂ ಹೇಳಲ್ಲ. ನಿಮಗೇನು ಇಷ್ಟನೋ ಅದು ನನಗಿಷ್ಟ, ನಿಮಗೆ ಹೇಗೆ ಬೇಕೋ ಹಾಗೆ ನಾನಿರೋದಕ್ಕೆ ಬಂದಿರೋದು. ನಾನು ಧರ್ಮಪತ್ನಿ, ಧರ್ಮವನ್ನು ಮಾತ್ರ ಪಾಲನೆ ಮಾಡ್ತೀನಿ, ಪತಿಯೇ ಪರದೈವ ಅಂತ ನಂಬಿ ಬಂದವಳು ನಾನು. ನಿಮಗೆ ಹೇಗೆ ತೋಚ್ತದೋ ಅದನ್ನು ಅನುಸರಿಸೋದು ಮಾತ್ರ ನನಗೆ ಗೊತ್ತು ಅಷ್ಟೇ ಹೇಳ್ತಾಳಾಕೆ. ಹಾಗಾದರೆ ನನಗೆ ಹೇಗೆ ಬೇಕೋ ಹಾಗೆ ಹೇಳಿದರೆ ಕೇಳ್ತೀಯ ನೀನು? ನನಗೆ ನಿನ್ನನ್ನು ತಾಯಿಯಾಗಿ ನೋಡೋ ಆಸೆ, ನೀನು ನನ್ನ ತಾಯಿಯ ಸ್ಥಾನದಲ್ಲಿ ಇರ್ತೀಯೇನು? ಒಂದು ಮಿಂಚಿನಂಥ ಪ್ರಶ್ನೆ ಬಂತು. ನಿಮಗೆ ಹೇಗೆ ಬೇಕೋ ಹಾಗೆ ಅಂತ ಹೇಳಿಬಿಟ್ಟಿದ್ದೀನಿ ನಾನು, ನಿಮ್ಮ ಇಷ್ಟನೇ ನನ್ನಿಷ್ಟ, ನಿಮಗೆ ಅದೇ ದೃಷ್ಟಿಯಿಂದ ನನ್ನ ನೋಡ್ತೀರಿ ಅಂತ ಆದರೆ ಆಯಿತು, ಅದೇ ಸ್ಥಾನದಲ್ಲಿ ನಾನು ಇರೋದಕ್ಕೆ ಇಷ್ಟ ನನಗೆ ಅಂತ ಪ್ರಯತ್ನ ಪಡ್ತೀನಿ ಅನ್ನಲಿಲ್ಲಾಕೆ. ಆಯಿತು, ನಿಮ್ಮ ಇಷ್ಟ ನನ್ನ ಇಷ್ಟ ಆಯಿತು. ಆವತ್ತಿನಿಂದ ಇಡೀ ಜೀವನ ಅವರಿಗೇನು ವಯಸ್ಸು ಕಡಿಮೆ ಇರಲಿಲ್ಲ, ದೇವರು ಇಡೀ ಆಯಸ್ಸನ್ನು ದಯಪಾಲಿಸಿದ್ದ. ಇಡೀ ಆಯಸ್ಸನ್ನು ಇಬ್ಬರೂ ಕೂಡ ತಾಯಿ ಮಗನ ಹಾಗೇನೆ ವರ್ತಿಸಿ ನಡ್ಕೊಂಡಿದ್ದು ಜಗದ್ವಿಖ್ಯಾತ, ಜಗತ್ತಿನಲ್ಲೇ ಸೋಜಿಗ ಅಂತಲೂ ಹೇಳ್ಬೋದು. ಒಂದೇ ಸೂರಿನಡಿಯೊಳಗೆ ಇದ್ಕೊಂಡು, ಒಂದೇ ಬೇರೆ ಬೇರೆ ಇದ್ದರೆ, ದೂರ ದೂರದೊಳಗಿದ್ದರೆ ಏನೋ ಅದು ಒಂದೇನೋ ಎಲ್ಲೋ ಒಂದಂಥವು ಘಟನೆಗಳಾಗಿರ್ತವೆ. ಅದೇ ಎಷ್ಟೋ ಕೋಲಾಹಲ ತಾಪಕ್ಕೆ ಕಾರಣ ಆಗಿರ್ತದೆ. ಅಂಥದ್ರೊಳಗೆ ಒಂದೇ ಸೂರಿನಡಿಯೊಳಗೆ ಇದ್ದುಕೊಂಡು ಲೋಕದ ಕಣ್ಣಿಗೆ ಗಂಡ ಹೆಂಡಿರು, ಆದರೆ ಅಂತರಂಗಕ್ಕೆ ಮಾತ್ರ ತಾಯಿ ಮಗನ ಹಾಗೆ ವರ್ತಿಸೋದು ಇರೋದು ಸಾಮಾನ್ಯದ ಮಾತಂತೂ ಅಲ್ವೇ ಅಲ್ಲ, ಅಸಾಧ್ಯನೂ ಅಲ್ಲ ಮನುಷ್ಯನಿಗೆ ಏನು ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿ ಪುರಾಣ ಇತಿಹಾಸಗಳಲ್ಲೆಲ್ಲೂ ನಡೆಯದಂಥ ಒಂದು ಘಟನೆ ನಮ್ಮ ದೇಶದಲ್ಲಿ ಈ ಇಬ್ಬರು ದಿವ್ಯ ದೇವಮೂರ್ತಿಗಳ ರೂಪದೊಳಗೆ ನಡೆದದ್ದೊಂದು ವಿಶೇಷ ಸಂಗತಿ ಅಂತ ನಿಸ್ಸಂಕೋಚವಾಗಿ ನಿಸ್ಸಂದೇಹವಾಗಿ ಒಪ್ಕೊಳ್ಳೇಬೇಕಾದ ವಿಚಾರ. ಗೃಹಿಣಿಯಾದಳು ಶಾರದಾ ಮಾತೆ, ತಾಯಿಯಾದಳು, ಆತನಿಗೆ ಭಕ್ತೆಯಾದಳು, ಶಿಷ್ಯೆಯಾದಳು, ಸಕಲವೂ ಆದಳು ಸತಿ ಪಾತ್ರವೊಂದನ್ನು ಬಿಟ್ಟು. ಈ ಲೋಕದ ನಾಟಕದೊಳಗೆ ಪಾತ್ರಗಳು ಅನೇಕ ಬರ್ತವೆ ಹೋಗ್ತವೆ. ಯಾವ ಪಾತ್ರದಿಂದ ನಮಗೇನು ನ್ಯಾಯ ಸಲ್ಲಬೇಕೋ ಸಲ್ತದೆ, ಅನ್ಯಾಯ ಆಗಬೇಕೋ ಆಗ್ತದೆ. ನಗಿಸೋ ಪಾತ್ರಗಳು ಕೆಲವು, ಅಳಿಸೋ ಪಾತ್ರಗಳು ಕೆಲವು, ಮನಕ್ಕೆ ದುಃಖ ನೋವು ಕೊಡೋ ಪಾತ್ರಗಳು ಕೆಲವು, ದುಃಖ ಸಂಕಟದಿಂದ ಪಾರು ಮಾಡೋ ಪಾತ್ರಗಳು ಕೆಲವು. ಹೀಗೆ ಅನೇಕ ಪಾತ್ರಗಳ ಮಧ್ಯೆ ನಾವೂ ಕೂಡ ಒಂದು ಪಾತ್ರವಾಗಿ ನಿಭಾಯಿಸಬೇಕಾಗ್ತದೆ ನಟನೆಯನ್ನು. ನಟನೆ ಮಾಡೋದಷ್ಟೇ ಅಷ್ಟೇ ನಮಗೂ ಮಾಡಿಸ್ತಾನಾತ, ನಮಗೆಲ್ಲ ನಾವು ಮಾಡೋದಲ್ಲ ನಟನೆಯನ್ನು. ಆತ ಸೂತ್ರ ಕೈಯೊಳಗೆ ಹಿಡ್ಕೊಂಡು ಆಟ ಆಡಿಸ್ತಾನೆ, ನಾವು ಆಡಬೇಕಷ್ಟೇ. ಇವರು ಕೂಡ ನಟನೆ ನಟನೆ ಮಾಡಲಿಕ್ಕಂತಲೇ ಹುಟ್ಟಿ ಬಂದವರಿಬ್ಬರು, ದೇವನ ಕೈಯೊಳಗಿನ ಸೂತ್ರದ ಬೊಂಬೆಗಳು. ಇಂಥ ಮಹಾನುಭಾವರ ಪಾಡೇ ಹೀಗಿರುವಾಗ ಜನಸಾಮಾನ್ಯರು ನಾವು ಇಂಥವನ್ನೆಲ್ಲ ಆದರ್ಶವಾಗಿಟ್ಕೊಂಡು ಬದುಕಿದಾಗ ಒಂದು ಸ್ವಲ್ಪನಾದರೂ ನೆಮ್ಮದಿ ನಮಗೆ ದೊರಕೀತೇನೋ. ನೆಮ್ಮದಿಯನ್ನು ಹುಡುಕೊಂಡು ಎಲ್ಲೆಲ್ಲೂ ಹೋಗಬೇಕಾಗಿಲ್ಲ, ಅಲ್ದಾಡಬೇಕಾಗಿಲ್ಲ. ಏನು ಮಾಡಬೇಕು? ನೆಮ್ಮದಿ ಬರಬೇಕು ನಮಗೆ ಮನಸ್ಸಿಗೆ ಅಂತಂದರೆ, ನಮಗೆ ಕೇಡುಂಟು ಮಾಡಿದವರನ್ನು, ನಮ್ಗೆ ಯಾರು ಕೆಟ್ಟದನ್ನು ಮಾಡಿರ್ತಾರೆ, ನಮ್ಮ ಮನಸ್ಸಿಗೆ ಹಿಂಸೆ ಕೊಟ್ಟಿರ್ತಾರೆ, ನೋವು ಕೊಟ್ಟಿರ್ತಾರಲ್ಲ, ನಮ್ಮನ್ನು ಎಷ್ಟು ಸಂಕಟದ ಬೆಂಕಿಯೊಳಗೆ ಹಾಕಿ ಬೇಯಿಸ್ತಿರ್ತಾರಲ್ಲ, ಅಂಥವರನ್ನು ಕ್ಷಮ ಮಾಡಿಬಿಡೋದು ಮತ್ತು ಮರೆತು ಬಿಡೋದು. ಕ್ಷಮ ಮಾಡೋದು ಮತ್ತು ಮರೆತು ಬಿಡೋದು, ಇದೇ ಒಂದು ಮಾರ್ಗ ನಮಗೆ ನೆಮ್ಮದಿ ಬರಬೇಕು ಅಂದರೆ. ನಾವು ಕ್ಷಮನೂ ಮಾಡಲ್ಲ, ಮರೆಯೋದಕ್ಕೂ ಸಾಧ್ಯ ಇಲ್ಲ ನಮ್ಮಿಂದ. ಅಥವಾ ಕ್ಷಮ ಮಾಡ್ತೀವಿ, ಮರೆಯೋದಿಲ್ಲ ಅಂದಾಗಲೂ ಕೂಡ ನಮಗೆ ನೆಮ್ಮದಿ ಸಿಗೋದಿಲ್ಲ. ಆದ್ದರಿಂದ ಕ್ಷಮೆ ಮತ್ತು ಮರೆವು ಎರಡನ್ನೂ ನಾವು ಜೊತೆಗೂಡಿ ಪಾಲಿಸಬೇಕಾಗ್ತದೆ ನೆಮ್ಮದಿಗೋಸ್ಕರ. ಹಾಗಾಗಿ ಅವರು ನೆಮ್ಮದಿ, ನಮಗೂ ನೆಮ್ಮದಿ. ಕೆಲವೊಂದು ಸತಿ ಏನೇ ಮಾಡಿದ್ರೂ ಕೂಡ ಆ ಒಂದು ನಮ್ಮ ಬಯಕೆ ಈಡೇರೋಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಸ್ಥಿತಿಯೊಳಗೆ ಕ್ಷಮೆ ಮತ್ತು ಏನು ಮರೆತು ಬಿಡುವಂಥದ್ದು ಅನಿವಾರ್ಯವಾಗಿ ನಾವು ಸಾಧಿಸ್ಕೊಳ್ಳೇಬೇಕಾಗ್ತದೆ. ಜೀವನದಲ್ಲಿ ಬಂದು ಹೋಗೋರೆಲ್ಲ ಮನಸ್ಸಲ್ಲಿರೋದಿಲ್ಲ. ಎಲ್ಲೋ ಎಲ್ಲೋ ಒಂದೊಂದು ಪಾತ್ರಗಳು ಬಂದು ಸ್ಥಿರವಾಗಿ ನಿಂತು ಬಿಡ್ತವೆ. ಅವು ಮನವನ್ನು ಕಲಕ್ತವೆ, ಅಶಾಂತಿ ಉಂಟು ಮಾಡ್ತವೆ, ಸಂಕಟವನ್ನು ಕೊಡ್ತವೆ, ನೋವು ಕೊಡ್ತವೆ. ಯಾಕೆ ಯಾಕೆ, ಏನು ಉದ್ದೇಶ, ಏನು ಕಾರಣಕ್ಕೋಸ್ಕರ ಬಂದರು ಇವರು? ಮತ್ತು ಕಾರಣ ಉದ್ದೇಶ ಇಲ್ಲದೆ ಯಾವ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಬರೋ ಸಾಧ್ಯ ಇಲ್ಲ ಅಂತ ಹೇಳ್ತದೆ ಶಾಸ್ತ್ರ ಧರ್ಮ. ಇವರೆಲ್ಲ ಯಾಕೆ ಬಂದು ಈ ರೀತಿ ನಟನೆ ಮಾಡಿ ವ್ಯಕ್ತಿಗಳ ಮನಸ್ಸನ್ನು ಕೋಲಾಹಲಗೊಳಿಸಿ ಹೋಗ್ತಾರ ಅನ್ನೋದೊಂದು ಯಕ್ಷ ಪ್ರಶ್ನೆ. ಏನೋ ಮಾಡ್ತೀವಿ ಅಂಥೇಳಿ ಕೊಚ್ಕೊಂಡು ಬಂದು ಏನನ್ನೂ ಮಾಡಲಾಗದೇನೆ ಮೌನವಾಗಿ ತಮ್ಮ ಪಾಡಿಗೆ ತಾವು ಇರ್ತಾರಲ್ರಿ, ಅಂಥವರ ಬಲೆಯೊಳಗೆ ಏನಾದರೂ ನಾವು ಸಿಕ್ಕೊಂಡು ಬಿದ್ವಿ ಅಂತಂದ್ರೆ ನಮ್ಮ ಬದುಕು ಅಧೋಗತಿ, ಮೂರಾಬಟ್ಟೆ. ಏನು ಮಾಡಿದ್ರೂ ನಮ್ಮ ಬದುಕಿಗೆ ನೆಮ್ಮದಿ, ಶಾಂತಿ, ಸಂತೋಷ ಖಂಡಿತ ಖಂಡಿತ ಮರಳಿ ಬರೋದಿಲ್ಲ ಅನ್ನೋದೇ ಸತ್ಯದ ಮಾತು. ವ್ಯವಸ್ಥೆಗೆ ಹೆದರಿ ಮುದುರಿ ಮೂಲೆ ಸೇರೋರಿದ್ದರೆ ಇನ್ನೊಬ್ಬರ ಮನಸ್ಸಿನೊಳಗೆ ಆಸೆಗಳನ್ನು, ಕನಸುಗಳನ್ನು ಹುಟ್ಟು ಹಾಕಲೇಬಾರ್ದು. ಅವರೊಳಗೆ ಎದೆಯೊಳಗಿನ ಭಾವನೆಗಳಿಗೆ ಏನು ಸ್ಪಂದಿಸಲೇಬಾರ್ದು. ಆ ಭಾವನೆಗಳ ಜೊತೆ ಹುಡುಗಾಟ ಚೆಲ್ಲಾಟ ಆಡಿ ಆ ಜೀವಗಳನ್ನು ಇನ್ನಿಲ್ಲದಂತೆ ನೆಲಕಚ್ಚೋ ಹಾಗೆ ಮಾಡಿ ದೂರಾಗಿ ಮೌನವಾಗಿ ಇದ್ದುಬಿಡ್ತಾರೆ ನೋಡಿರಿ. ಅವರಂಥ ಕ್ರೂರ ವ್ಯಕ್ತಿತ್ವ ಇನ್ನೊಂದಿಲ್ಲ ಅಂತಲೇ ನಿಸ್ಸಂದೇಹವಾಗಿ ಹೇಳ್ಬೋದು. ಜನ್ಮ ಜನ್ಮಾಂತರದ ಶತ್ರುತ್ವವನ್ನು ತೀರಿಸ್ಕೊಳ್ಳೋಕೆ ಬಂದಾರೇನಪ್ಪ ಇವರು ಅನ್ನೋ ಮಟ್ಟದ ಹಿಂಸೆಯನ್ನು ಕೊಟ್ಟು ಕಾಡ್ತಾರೆ.
ವಾಸ್ತವದೊಳಗೆ ಇಣುಕಿ ನೋಡಿದಾಗ ಯಾಕಪ್ಪ ಇವರು ಬರ್ತಾರೆ ಇಂಥ, ಲೈಫ್ is too short ಅಂತ ಹೇಳ್ತೀವಿ. ಇರೋವಂಥ ಒಂದು ಸಣ್ಣ ಜೀವನದೊಳಗೆ ಇಂಥ ಪಾತ್ರಗಳೇ ಬಂದು ಹೋಗ್ತಾ ಇದ್ದರೆ ಗತಿ ಏನು ರೀ ಮನುಷ್ಯಂದು? ಇರೋವಂಥ ಕೊಂಚ ನೆಮ್ಮದಿ ಶಾಂತಿಯನ್ನು ಇಂಥವ್ರು ಬಂದು ಹೊತ್ಕೊಂಡು ಹೋಗ್ಬಿಡ್ತಾರೆ, ಕಿತ್ಕೊಂಡು ಹೋಗ್ಬಿಡ್ತಾರೆ. ಅಂದರೆ ಸಿಕ್ಕೊಂಡಂಥ ಜೀವ ತಳಮಳಿಸಿ ಬೆಂಕಿಯೊಳಗೆ ಬಿದ್ದು ವೃಥಾ ಅಸು ನೀಗುವಂಥದ್ದಿದೆಯಲ್ಲ, ಇದಕ್ಕಿಂತ ದುರಂತ ಯಾರಿಗೂ ಇಲ್ಲ, ಬರಬಾರ್ದು ಕೂಡ, ಯಾರಿಗೂ ಬರಬಾರ್ದು ಇಂಥ ದುರಂತ. 3 ದಿನದ ಸಂತಿ ಮುಗಿಸ್ಕೊಂಡು ಸಾವಿಗೆ ಶರಣಾಗುವಂಥ ಜೀವವನ್ನು ಜೀವಂತ ದಹಿಸಿ ಕೊಲ್ತಾರಲ್ಲ, ಜೀವಂತ ಇರುವಾಗಲೇ ಸುಟ್ಟು ಬೂದಿ ಮಾಡ್ತಾರಲ್ಲ, ಇಂಥ ವಿಕೃತ ಮನಸ್ಥಿತಿ ಇರೋಂಥವ್ರದ್ದು ಹೇಳ್ತಾ ಇದ್ದೀನಿ. ಅಂಥವ್ರ ಕೈಗೆ ಸಿಕ್ಕೊಂಡು ಬಿದ್ದು ನರಳಾಡೋದಕ್ಕಿಂತ ದೂರವಾಗಿ ದೂರವಾಗಿ ಮರೆತು ಕ್ಷಮ ಮಾಡಿ ಸುಮ್ಮನೆ ನಮ್ಮ ಪಾಡಿಗೆ ನಾವು ಹೆಂಗೋ ಬದುಕು ಹೋಗ್ಬಿಡೋದು ವಿಹಿತ. ಈ ಯುಗಾದಿ ಹಬ್ಬ ಬಂತಲ್ಲ, ಇಲ್ಲಿ ಕಹಿ ಸಿಹಿ ಎಲ್ಲ ಇದೆ ನೋಡ್ರಿ ಜೀವನ. ಸಮರಸ ಮಾಡ್ಕೋಬೇಕಾಗಿದೆ ನಾವು ಅದನ್ನು. ಬರೀ ದುಃಖ ಸುಖ ಎರಡೂ ಮನಸ್ಸಿನ ಸ್ಥಿತಿಗಳವು, ಎಲ್ಲೂ ಇಲ್ಲ ಹೊರಗಡೆ. ನಾವು ನಮಗೆ ಬೇಕಾದ್ದು ದೊರಕಿದಾಗ, ನಮ್ಮ ಬಯಕೆಯಂತೆ ಎಲ್ಲವೂ ನಡೆದಾಗ ಸುಖ ಅನ್ಕೋತೀವಿ, ಅದರ ವಿರುದ್ಧವಾಗಿ ನಡೆದಾಗ ದುಃಖ ಅಂದ್ಕೋತೀವಿ ಅಷ್ಟೇ. ಇಲ್ಲಿ ಯಾವುದು ಸುಖನೂ ಅಲ್ಲ, ದುಃಖನೂ ಅಲ್ಲ, ನಮ್ಮ ಮನಸ್ಥಿತಿನೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತಾ ಸಮರಸದಿಂದ ಕಹಿ ಸಿಹಿಗಳ ಮಿಶ್ರಣವನ್ನು ಸದಾ ಒಂದಾದ ನಂತರ ಒಂದು ಬಂದೇ ಬರ್ತವೆ, ಬಂದೇ ಬರ್ತವೆ. ಬೇಡ ಅಂತಂದರೂ ಒಂದೇ ನಾಣ್ಯದ ಎರಡು ಮುಖಗಳು, ಒಂದು ಬಿಟ್ಟು ಒಂದಿಲ್ಲ. ಇವತ್ತು ಅಳ್ತೀವಿ, ನಾಳೆ ನಗ್ತೀವಿ. ನಗು ಅಳು, ಸುಖ ದುಃಖ, ನೋವು ನಲಿವು, ಏರು ಇಳಿವು, ಸಿರಿತನ ಬಡತನ, ಶಾಂತಿ ಅಶಾಂತಿ, ಎಲ್ಲನೂ ಎಲ್ಲನೂ ಜೀವನದೊಳಗೆ ಸಾವು ನೋವುಗಳು ಎಲ್ಲನೂ ಇದ್ದದ್ದೇ ಇದ್ದದ್ದೇ. ಎಲ್ಲವನ್ನು ಸಂಭಾಳಿಸ್ಕೊಂಡು ಬದುಕಬೇಕು, ಸುಮ್ಮನೆ ಬದುಕಬೇಕು. ಇರೋ 3 ದಿನ ನಾವು ಸಂತೋಷವಾಗಿ ಬದುಕಿ ಪರರಿಗೂ ಸಂತೋಷವನ್ನು ಕೊಡೋದೇ ನಮ್ಮ ಗುರಿಯಾಗಬೇಕು. ಆನಂದ ಪಡೋದೇ ನಮ್ಮ ಗುರಿಯಾಗಬೇಕು, ಆನಂದ ಹಂಚೋದೇ ನಮ್ಮ ಗುರಿಯಾಗಬೇಕು. ಅದನ್ನು ಬಿಟ್ಟು ನಾವು ಹೆಂಗೆಂಗೋ ಬದುಕಿ ಬದುಕಿನ ಸ್ವಾರಸ್ಯವನ್ನೇ ಕಳ್ಕೊಂಡು ಬಿಟ್ಟು ನಿರಾಸೆಯ ಬೆಂಕಿ ಒಳಗೆ ಬೆಂದು ಬೂದಿ ಆಗೋದ್ರಲ್ಲಿ ಅರ್ಥ ಇಲ್ಲ. ಅವ್ರು ಅವ್ರ ಸ್ವಭಾವಕ್ಕೆ ತಕ್ಕಂತೆ ಅವ್ರು ನಡ್ಕೊಂಡಿರ್ತಾರೆ ರೀ. ಅಂಥವ್ರ ನೆನಪಿನೊಳಗೆ ಅಂಥವ್ರ ಬೆನ್ನು ಹತ್ತಿ ಇರೋ ಬರೋ ಅಂಥ ಕೊಂಚ ಕೊಂಚ ನೆಮ್ಮದಿಯನ್ನು ಕಳ್ಕೊಂಡು ಏನು ಸಾಧನೆ ಮಾಡೋರಿದ್ದೀವಿ ಜೀವಂತ ಹೆಣವಾಗಿ ಭೂಮಿ ಮೇಲಿದ್ದು ನಾವು? ಅದನ್ನೆಲ್ಲ ಮರೆತು ಕ್ಷಮ ಮಾಡಿ ಮುಂದೆ ಮುಂದೆ ಸಾಗ್ತಾ ಇರೋಣ. ಈ ಯುಗಾದಿಯ ಹಬ್ಬಕ್ಕೆ ಇದೇ ನಮ್ಮ ಆಶಯವಾಗಲಿ ಅಂತ ಹೇಳ್ತಾ ಧನ್ಯವಾದ.